Hi friends, hi hello, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ಭಾನುವಾರ ಭಾನುವಾರ ಬೆಳಗ್ಗೆನೇ ವ್ಲಾಗ್ ಶುರು ಮಾಡಿದ್ದೀನಿ. ಫಸ್ಟಿಗೆ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಂದರೆ, ನನ್ನ ತಲೆಗೆ ಮೆಹಂದಿ ತೊಗೊಂಬಂದಿದ್ದೆ. ಮೆಹಂದಿ ಕಲಸಿ ಇವತ್ತು ತಲೆಗೆ ಹಾಕೋಣ ಅಂತ. ತುಂಬ ದಿವಸ ಆಗಿತ್ತು ಫ್ರೆಂಡ್ಸ್ ನಾನು ಈ ಥರ ಮೆಹಂದಿ ಹಾಕಿ. ಎನ್ನ ಪೌಡ್ರು ಯೂಸ್ ಮಾಡ್ತೀನಿ, ಅದ್ರ ಜೊತೆಗೆ ಸ್ವಲ್ಪ ಬ್ಲ್ಯಾಕ್ ಅಂದರೆ ಬಂಜಾರಸ್ ಯೂಸ್ ಮಾಡ್ತಾಯಿದ್ದೀನಿ. ಬಂಜಾರಸ್ ತುಂಬ ಚೆನ್ನಾಗಿದೆ ಅಂತೆ, ನಾನು ಯಾವತ್ತೂ ಯೂಸ್ ಮಾಡಿಲ್ಲ, ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು, ಅದಕ್ಕೆ ನಾನು ಹಾಗೆ ಹೇಳ್ತಾ ಇದ್ದೀನಿ. ಈ ಥರ ಏರ್ ಪ್ಯಾಕು ಮೆಹಂದಿ ತೊಗೊಂಬಂದು ಹಾಕ್ಕೊಂಡ್ರೆ ಈ ಬಿಸಿಲು ಕಾಲದಲ್ಲಿ ಮತ್ತು ನಾವು ಜಾಸ್ತಿ ಫೋನ್ ನೋಡ್ತಾ ಇರ್ತೀರಲ್ವ, ನಮಗೆ ಕಣ್ಣುಗಳಿಗೆ ತುಂಬಾ ಒಳ್ಳೆಯದು, ತುಂಬ ತಂಪು ಅಂತಲೇ ಹೇಳ್ಬೋದು. ಆದಷ್ಟು ನಿಮಗೆ ಎಲೆ ಸಿಕ್ಕಿದ್ರೆ ಅದನ್ನು ತೊಗೊಂಬಂದು ರುಬ್ಬಿ ಹಾಕ್ಕೊಳ್ಳಿ. ಅದ್ರ ಜೊತೆ ಸ್ವಲ್ಪ
ದಾಸವಾಳದ ಎಲೆ, ಹೂವು, ಬೆಟ್ಟದ ನೆಲ್ಲಿಕಾಯಿ ಇನ್ನೂ ತುಂಬ ಇದೆ ಫ್ರೆಂಡ್ಸ್, ಅದನ್ನೆಲ್ಲ ತಂದು ಹಾಕೋಬೋದು. ನಾನಿಲ್ಲಿ ಬ ಬಂಜಾರಸಲ್ಲೇ ಅದೆಲ್ಲ ಇದೆ ಅಂತ ಅಂದ್ಬಿಟ್ಟು ಬರೀ ಎಣ್ಣೆ ಪೌಡ್ರು ಮತ್ತು ಬಂಜಾರಸ್ ಪೌಡ್ರು ಇವೆರಡೂ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಟೀ ಪುಡಿ ಹಾಕ್ತಾಯಿದ್ದೀನಿ. ಟೀ ಪುಡಿ ನೋಡ್ತಾ ಇರ್ಬೋದು, ಇಲ್ಲಿ ಒಂದು ಎರಡು ಸ್ಪೂನ್ ಟೀ ಪುಡಿಯಷ್ಟು ಸ್ಟವ್ ಮೇಲೆ ಇಟ್ಕೊಂಡು ಕುದಿಸ್ಕೊತಾ ಇದ್ದೀನಿ. ಈ ಥರ ಟೀ ಪುಡಿನ ಕುದಿಸ್ಬಿಟ್ಟು ಮೆಹಂದಿ ಒಳಗಡೆ ಕಲಸಿ ನಾವು ತಲೆಗೆ ಹಾಕ್ಕೊಂಡ್ರೆ ನಮಗೆ ಕೂದಲು ಉದುರೋದಿಲ್ಲ ಫ್ರೆಂಡ್ಸ್. ಹಾಗೆ ಕಲರು ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ, ಕೂದಲು ಉದುರೋದಿಲ್ಲ, ಅದಂತೂ ನಾನು ಗ್ಯಾರಂಟಿ ಕೊಡ್ತೀನಿ. ಯಾಕೆಂದರೆ ನನ್ನ ನಾನು ಹಾಕಿದ್ದೀನಲ್ವ, ಅದು ನನ್ನ ಅನುಭವದ ನಾನು ಮಾಡ್ಕೊಂಡಿರೋದು. ಇವಾಗ ನೋಡಿ, ಟೀನ ಚೆನ್ನಾಗಿ ಕುದಿಸ್ಬಿಟ್ಟು ಇವಾಗ ಅದಕ್ಕೊಂದು ಸ್ವಲ್ಪ ನಮಗೆ ನೀರು ಎಷ್ಟು ಬೇಕೋ ಅಷ್ಟು ನೀರಿಟ್ಕೊಂಡು ಇವಾಗ ಅದನ್ನ ಸ್ವಲ್ಪ ತಣ್ಣಗಾಗಬೇಕು, ಬಿಸಿ ಕ ಹಾಕ್ಬಾರ್ದು ಯಾವಾಗೂ ಅಷ್ಟೇ. ಸ್ವಲ್ಪ ತಣ್ಣಗೆ ಆದಮೇಲೆ ಇವಾಗ ನೋಡಿ ಅದನ್ನು ಸೋಸ್ಕೊತಾ ಇದ್ದೀನಿ. ಈ ಸೋಸ್ಕೊಂಡಿರೋ ಟೀ ಪುಡಿ ಇರುತ್ತಲ್ಲ, ಇದನ್ನು ವೇಸ್ಟ್ ಮಾಡೋದಿಲ್ಲ, ಯಾವ್ದಾನ ಗಿಡಕ್ಕೆ ಹಾಕ್ಕೊತೀನಿ. ಆ ಗಿಡಕ್ಕೆ ಇಲ್ಲ ಅಂತಂದರೆ ನಾವು ಮುಖಕ್ಕೆ ಆದ್ರೂ ಸ್ವಲ್ಪ ಈ ಥರ ಸುಮ್ಮನೆ ಹಿಂಗೆ ಮ್ಯಾಶ್ ಮಾಡ್ಕೊಬೋದು, ಅಷ್ಟು ಒಳ್ಳೆಯದು ಫ್ರೆಂಡ್ಸ್ ಆ ಟೀ ಪುಡಿ. ನೋಡಿ, ನಾನು ಈ ಥರ ಕೈಗೆ ಹಾಕ್ಕೊತಾ ಇದ್ದೀನಿ. ನಾವು ಚಿಕ್ಕ ಮಕ್ಕಳಲ್ಲಿರುವಾಗ ಈ ಥರ ಮೆಹಂದಿ ಪುಡಿ, ಅವಾಗ ಮೆಹಂದಿ ಪುಡಿನೇ ಸಿಗ್ತಾಯಿತ್ತು ಫ್ರೆಂಡ್ಸ್. ಈ ಥರ ತೊಗೊಂಬಂದ್ಬಿಟ್ಟು ಈ ಥರ ಎಲ್ಲ ನಾವು ಕಲಿಸ್ಬಿಟ್ಟು ಈ ಥರ ಹಾಕ್ಕೊತಾ ಇದ್ರಿ. ನನಗೆ ಅದೇ ನೆನಪಾಯಿತು. ತುಂಬ ಚೆನ್ನಾಗಿ ಅಂಟ್ತಾ ಇತ್ತು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ಸೇಮು ಅದೇ ಥರನೇ ಕಲರು ಅಷ್ಟೇ ಅಷ್ಟೇ ಚೆನ್ನಾಗಿ ಬಂದಿತ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ನಾವು ಚಿಕ್ಕ ಮಕ್ಕಳಲ್ಲಿರುವಾಗ ಇದೇ ಥರನೇ. ಮತ್ತು ಪೆನ್ನು ಬರುತ್ತಲ್ವ ಫ್ರೆಂಡ್ಸ್, ಇಂಕು, ಆ ಇಂಕಲ್ಲಿ ರೆಡ್ ಪೆನ್ನು ಮತ್ತು ಬ್ಲೂ ಪೆನ್ನು ಈ ಥರ ಬರ್ತಾಯಿದೆಯಲ್ಲ, ಅದರಲ್ಲೂ ಸಹ ನಾವು ಇದೇ ಥರನೇ ಹಾಕ್ಕೊತಾ ಇದ್ರಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನಾವು ಸ್ಕೂಲ್ಗೆ ಹೋಗೋವಾಗ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ. ಅದಿನ್ನೂ ಅಂಟಿಲ್ಲ, ತೊಳೆದ್ಬಿಟ್ಟೆ, ಯಾಕಂದರೆ ಇನ್ನೂ ಕೆಲಸ ಜಾಸ್ತಿ ಇದೆಯಲ್ಲ. ಸಂಜೆವರೆಗೂ ಇಟ್ಕೊಂಡಿದ್ರೆ ಚೆನ್ನಾಗಿ ಅಂಟ್ತಾ ಇತ್ತೋ ಏನೋ. ನಾನು ತೊಳೆದ್ಬಿಟ್ಟೆ ಫ್ರೆಂಡ್ಸ್. ತೊಳೆದ್ಬಿಟ್ಟು ಮತ್ತು ಕೆಲಸ ಎಲ್ಲ ಜಾಸ್ತಿ ಇದೆ, ಸುಮ್ಮನೆ ಯಾಕೆ ಅಂತಂದ್ಬಿಟ್ಟು. ಮತ್ತು ಮೆಹಂದಿ ಕಲಸಿಟ್ಬಿಟ್ಟು ಬೆಳಗ್ಗೆ ಟಿಫನ್ಗೆ ಏನು ಮಾಡೋದು ಅಂತ ನೋಡಿದೆ. ರಾತ್ರಿ ಇಷ್ಟು ಮುದ್ದೆ ಉಳಿದಿದೆ ಫ್ರೆಂಡ್ಸ್. ನಿನ್ನೆ ಸಾಯಂಕಾಲ ಸ್ವಲ್ಪ ಬೇಗ ಅಡುಗೆ ಮಾಡಿಬಿಟ್ಟಿದ್ದೆ. ನಮ್ಮ ಯಜಮಾನ್ರು ಸ್ವಲ್ಪ ಬೇಗ ಊಟ ಮಾಡಿರೋದ್ರಿಂದ ರಾತ್ರಿ ಬೇಡ ನನಗೆ ಊಟ ಅಂದರು. ಸರಿ, ರಾತ್ರಿಯೂ ತಿಂತಾರೆ ಅಂತಲೇ ನಾನು ಸ್ವಲ್ಪ ಒಂದು ಮುದ್ದೆ ಎಕ್ಸ್ಟ್ರಾನೇ ಮಾಡಿದ್ದೆ. ಆದರೆ ಅವ್ರು ಬೇಡ ನನಗೆ ಸಾಕು ಅಂತ ಅಂದ್ಬಿಟ್ರು. ಇನ್ನಿಷ್ಟು ಮುದ್ದೆ ವೇಸ್ಟ್ ಆಗುತ್ತಲ್ಲ ಫ್ರೆಂಡ್ಸ್, ರಾತ್ರಿ ಉಳಿದಿರೋದು, ಇನ್ನು ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತಂದ್ಬಿಟ್ಟು ಸರಿ ಇದ್ರದ್ದು ಏನಾದರೂ ರೊಟ್ಟಿ ಏನಾದರೂ ಮಾಡೋಣ ಅಂತಂದ್ಬಿಟ್ಟು ಇವಾಗ ರೊಟ್ಟಿಗೆ ಕಲಿಸ್ಕೊತಾ ಇದ್ದೀನಿ. ಒಂದು ತಟ್ಟೆಗೆ ಹಾಕ್ಕೊಂಡು ಈ ಥರ ಎಲ್ಲ ಪುಡಿ ಪುಡಿ ಮಾಡಿಕೊಂಡು ಚೆನ್ನಾಗಿ ಮಿದ್ದುತ್ತಾ ಇದ್ದೀನಿ. ಇದು ಸಾಮಾನ್ಯವಾಗಿ ಅಕ್ಕಿ ರೊಟ್ಟಿ ಎಲ್ಲ ಮಾಡ್ತಾರಲ್ಲ ಫ್ರೆಂಡ್ಸ್, ಅದೇ ಥರನೇ ಬರುತ್ತೆ. ನಾವು ಗೋಧಿ ಹಸಿಟ್ಟಾಗಿರ್ಬೋದು ಅಥವಾ ಅಕ್ಕಿ ಹಸಿಟ್ಟು ಇಲ್ಲ ರಾಗಿ ಹಸಿಟ್ಟು, ಇದು ಯಾವುದಾದ್ರೂ ಒಂದು ಹಾಕ್ಕೊಂಡು ಚೆನ್ನಾಗಿ ಮಿದ್ದಬೇಕು. ಇಲ್ಲಾಂದರೆ ಮಿಕ್ಸಿನಲ್ಲಿ ಹಾಕ್ಕೊಂಡ್ರೂ ಆಗುತ್ತೆ. ಸುಮ್ಮನೆ ರಾತ್ರಿ ಉಳಿದಿರೋ ಮುದ್ದೆ ಆಗಿರ್ಬೋದು ಅಥವಾ ಅನ್ನ ಆಗಿರೋದು ವೇಸ್ಟ್ ಮಾಡೋದಕ್ಕಿಂತ ಈ ಥರ ಹಾಕ್ಕೊಂಡು ನಾವು ರೊಟ್ಟಿನೋ ಇಲ್ವ ಅಥವಾ ಚಪಾತಿ ಥರ ನೆಟ್ಸೋದು ಅಥವಾ ತರಕಾರಿಗಳೆಲ್ಲ ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಅಕ್ಕಿ ರೊಟ್ಟಿಗೆಲ್ಲ ಏನೆಲ್ಲ ಹಾಕ್ತಿರೋ ಅದೇ ಥರನೇ ಹಾಕ್ಕೊಂಡು ಒಂದು ಸರಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಲ್ವಾ. ನನಗೆ ಮುದ್ದೆ ಈ ಥರ ಇಷ್ಟು ಮುದ್ದೆ ವೇಸ್ಟ್ ಮಾಡೋದು ಬೇಡ ಅಂತಂದ್ಬಿಟ್ಟು ಈ ಥರ ಹಿಂಗೆ ಚೆನ್ನಾಗಿ ಗೋಧಿ ಹಸಿಟ್ಟು ಹಾಕ್ಕೊಂಡು ಚೆನ್ನಾಗಿ ನಾದ್ಬಿಟ್ಟು ಒಂದು ತ್ಯಾವದ ಬಟ್ಟೆಯಲ್ಲಿ ಇಡ್ತಾಯಿದ್ದೀನಿ. ಅದು ಸ್ವಲ್ಪ ನೆನೀಲಿ. ಅಷ್ಟರಲ್ಲಿ ತೊಂಡೆಕಾಯಿ ಇತ್ತು. ಇನ್ನು ತೊಂಡೆಕಾಯಿ ಇದು ಜಾಸ್ತಿ ಹೊತ್ತು ಇಟ್ಟರೆ, ಅಂದರೆ ಜಾಸ್ತಿ ದಿವಸ ಇಟ್ಟರೆ ಹಣ್ಣಾಗಿ ಹೋಗ್ಬಿಡುತ್ತೆ, ಸುಮ್ಮನೆ ದುಡ್ಡು ಕೊಟ್ಟು ವೇಸ್ಟ್ ಆಗುತ್ತೆ ಅಲ್ವಾ. ಹೇಳಬೇಕು ಅಂದರೆ ಇವತ್ತು ನಾನು ಮಾ ಇದು ಮಾಡೋ ಅವಶ್ಯಕತೆಯೇ ಇರಲಿಲ್ಲ ಫ್ರೆಂಡ್ಸ್. ಯಾಕಂದರೆ ಭಾನುವಾರ ಅಲ್ವಾ, ಭಾನುವಾರ ನಮ್ಮ ಮನೇಲಿ ಟಿಫನ್ ಮಾಡೋದು ಕಮ್ಮಿನೇ. ಈ ತೊಂಡೆಕಾಯಿಯಿಂದ ನಾನು ಇವತ್ತು ಮಾಡ್ತಾಯಿದ್ದೀನಿ ನೋಡಿ. ತೊಂಡೆಕಾಯಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೆ ನಾನು. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಚಿಕನ್ ತೊಗೊಂಬಂದಿಟ್ರು. ಸರಿ, ನಾ ಸ್ವಲ್ಪ ಲೇಟಾಗಿ ಮಾಡಿದ್ರೆ ಆಗುತ್ತೆ, ಫಸ್ಟ್ ಇದನ್ನ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ತೊಂಡೆಕಾಯಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಅದರಲ್ಲೂ ಒಂದೊಂದು ಹಣ್ಣು ಜಾಸ್ತಿ ಹಣ್ಣು ಹೋಗ್ಬಿಟ್ಟಿರೋದು ಇತ್ತು, ಅದೆಲ್ಲ ನೋಡಿಕೊಂಡು ಕಟ್ ಮಾಡ್ಕೊತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಒಂದು ಪಲ್ಯ ಮಾಡ್ಕೊಳ್ಳೋಣ ಅಂತ. ಇವಾಗ ಎಲ್ಲ ಕಟ್ ಮಾಡ್ಕೊಂಡಿದ್ದ ಆದಮೇಲೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಇದಿಷ್ಟು ಹಾಕ್ಬಿಟ್ಟು, ಮತ್ತು ಹಸಿಮೆಣ್ಸಿನ್ಕಾಯಿನೂ ಮತ್ತು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಕಟ್ ಮಾಡ್ಕೊಂಡಿರೋ ಅಂಥ
ಸಾರಿ ಅರಿಶಿಣನೂ ಉಪ್ಪು ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಸ್ವಲ್ಪ ಚೆನ್ನಾಗಿ ಬೇಯಲಿ ಅಂತ. ಇವಾಗ ಕಟ್ ಮಾಡಿ ಇಟ್ಕೊಂಡಿರೋವಂಥ ತೊಂಡೆಕಾಯಿನ ಹಾಕ್ಕೊತಾ ಇದ್ದೀನಿ. ತುಂಬ ಸಿಂಪಲಾಗಿ ಮಾಡ್ಕೊತಾ ಇದ್ದೀನಿ. ಇದು ಚಪಾತಿಗಳಿಗೂ ಚೆನ್ನಾಗಿರುತ್ತೆ, ಪೂರಿಗೂ ಚೆನ್ನಾಗಿರುತ್ತೆ, ಮತ್ತು ರೊಟ್ಟಿಗಳಿಗಂತೂ ಇನ್ನೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಈ ಥರ ಮಾಡ್ಕೊಂಡಿದ್ರೆ ತುಂಬ ಸಿಂಪಲ್ಲಾಗಿ ಸಹ ಮಾಡ್ಕೊಬೋದು. ಇವಾಗ ನಾನು ಅದನ್ನ ಹಾಕಿ ತೊಂಡೆಕಾಯಿನ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ಮುಚ್ಚಿಟ್ಟು ಇವಾಗ ಅದು ಬೇಯೋವರೆಗೂ ಇಟ್ಕೊಂಡಿದ್ದೆ. ಅದು ಚೆನ್ನಾಗಿ ಬೆಂದಾದಮೇಲೆ ಕೊಬ್ಬರಿ ಸ್ವಲ್ಪ ತುರಿದು ಹಾಕ್ಕೊತಾ ಇದ್ದೀನಿ. ಈ ಕೊಬ್ಬರಿನ ಅದು ಹಾ ಬೇಕು ಅಂದರೆ ಹಾಕ್ಕೊಬೋದು, ಇಲ್ಲಾಂದರೆ ಹಾಗೂ ತಿನ್ಬೋದು, ಚೆನ್ನಾಗಿರುತ್ತೆ. ಈಗ ನೋಡಿ, ಒಂದು ಕಡೆ ಪಲ್ಯನೂ ಸಹ ರೆಡಿ ಆಗ್ತಾಯಿದೆ. ಈ ಕಡೆ ನಾನು ಆ ರೊಟ್ಟಿ ಏನು ಕಲಸಿಟ್ಕೊಂಡಿದ್ನಲ್ಲ ಅದನ್ನ ಈ ಥರ ತಟ್ಕೊತಾ ಇದ್ದೀನಿ. ನಾವು ಬೇಕಾದರೆ ಚಪಾತಿ ಇದರಲ್ಲೂ ಸಹ ನಟ್ಸ್ಕೊಬೋದು, ಆದರೆ ನಾನು ಕೈಯಲ್ಲಿ ತಟ್ತಾ ಇದ್ದೀನಿ ಫ್ರೆಂಡ್ಸ್. ಮಾಮೂಲಿ ನಾವು ರೊಟ್ಟಿಗಳೆಲ್ಲ ತಟ್ತಿರಲ್ಲ, ಅದೇ ರೀತಿಯೇ ಇದನ್ನು ನಾನು ಡೀಟೇಲಾಗಿ ಏನು ತೋರಿಸಿಲ್ಲ ತಟ್ಟೋದು, ಇದು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ ತಟ್ಟೋದು. ಅದೇ ರೀತಿಯೇ ನೋಡಿ, ಈ ಥರ ಪೇಪರಲ್ಲಿ ಮಾಮೂಲಿ ನಾವು ಒಬ್ಬಟ್ಟು ತಟ್ತಿರಲ್ಲ ಅದೇ ಥರ ತಟ್ಟೋದು, ಅಥವಾ ಏನಾದರೂ ರೊಟ್ಟಿಗಳು ತಟ್ಟದಂಗೆ ತಟ್ಟೋದು. ತಟ್ಟಿ ಹಾಕಿದ್ರೆ ರೊಟ್ಟಿ ರೆಡಿ ಆಗುತ್ತೆ. ಸ್ವಲ್ಪ ತೆಳ್ಳಗೆ ತಟ್ಕೊಬೇಕು ಅಷ್ಟೆ. ಈಗ ನಮ್ಮ ಯಜಮಾನ್ರು ಸಹ ಹಾಗೆ ಅವ್ರಿಗೂ ಅವರು ತಟ್ಟೆ ತೊಗೊಂಬಂದರು. ಅವ್ರು ಲೇಟಾಗಿತ್ತಲ್ಲ, ಸರಿ ಹಾಕ್ಕೊಂಡು ತಿನ್ನು, ನಾನು ಇನ್ನೂ ಸ್ವಲ್ಪ ಇದೆ ರೊಟ್ಟಿ ತಟ್ಟೋದು, ನಾನು ರೊಟ್ಟಿ ತಟ್ಬಿಟ್ಟು ಆಮೇಲೆ ತಿಂತೀನಿ ಅಂತ ಹೇಳಿದೆ. ಸರಿ ಅಂದ್ಬಿಟ್ಟು ಅವರು ತಿಂತಾಯಿದ್ದಾರೆ. ಮತ್ತು ಫ್ರೆಂಡ್ಸ್, ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಪ್ಲೀಸ್ ಫ್ರೆಂಡ್ಸ್. ತುಂಬ ಜನ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಲೈಕ್ ಕೊಡ್ತಾಯಿಲ್ಲ, ಲೈಕ್ ಕೊಡಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ನೀವು ಲೈಕ್ ಕೊಡೋದ್ರಿಂದ ನನಗೆ ಇನ್ನು ಮುಂದೆ ವಿಡಿಯೋ ಮಾಡಬೇಕು ಅನ್ನೋ ಆಸೆ ಬರುತ್ತೆ, ಮತ್ತು ನನಗೆ ಒಂದು ಇಂಟ್ರೆಸ್ಟ್ ಇರುತ್ತೆ. ನೋಡಿ, ಈಗ ತುಂಬ ಚೆನ್ನಾಗಿದೆ. ಸೊ ರಾತ್ರಿ ಸ್ವಲ್ಪ ಅವರೆಕಾಯಿಲಿ ಮತ್ತು ಅವರೆಕಾಯಿ ಬಸ್ಸಾರು ಮಾಡಿದ್ನಲ್ಲ, ಸಬ್ಬಕ್ಕಿ ಸೊಪ್ಪು, ಅದ್ರ ಪಲ್ಯ ಇತ್ತು ಅದೂ, ಮತ್ತು ಸ್ವಲ್ಪ ಈರುಳ್ಳಿ ಮೊಸರು ಇಟ್ಕೊಂಡು ನಾನು ಸಹ ಟಿಫನ್ ಮಾಡಿಬಿಟ್ಟು ಮೆಹಂದಿ ಕಲಸಿಟ್ಟಿದ್ನಲ್ಲ ಅದನ್ನ ಬೇಗ ಹಾಕ್ಕೊಂಡ್ಬಿಡೋಣ ಅಂತ. ಈಗ ಇದನ್ನ ಹಾಕ್ಕೊಂಡ್ರೆ ನಾವು ಕೆಲಸ ಎಲ್ಲ ಮುಗಿಸ್ಕೊಳ್ಳೋಷ್ಟೊತ್ತಿಗೆ ಸ್ವಲ್ಪ ಚೆನ್ನಾಗಿ ಒಣಗುತ್ತೆ ಅಲ್ವಾ, ಇಲ್ಲ ಅಂತಂದರೆ ಬೇಗ ಒಣಗೋದಿಲ್ಲ, ತಲೆನೋವು ಬಂದುಬಿಡುತ್ತೆ ಫ್ರೆಂಡ್ಸ್. ನಾನು ಬೆಳಗ್ಗೆನೇ ಸ್ವಲ್ಪ ತಲೆಗೆ ಕೈಯಲ್ಲಿ ಕಲಸಿದ್ನಲ್ಲ ಅದೆಲ್ಲ ತಲೆಗೆಲ್ಲ ಹಚ್ಕೊಂಡಿದೆ, ಅದೆಲ್ಲ ಬೇಗ ಒಣ್ಕೊಂಬಿಟ್ಟಿದೆ. ನೋಡಿ, ನಾನು ಕೈಯಲ್ಲೇ ಹಾಕಬೇಕು ಇದನ್ನ, ಬ್ರಷಲ್ಲೆಲ್ಲ ಹಾಕೋದು ಬೇಡ ಅಂತಂದ್ಬಿಟ್ಟು ಕೈಗೆ ಈ ಥರ ಒಂದು ಕವರ್ ಹಾಕ್ಕೊಂಡು ಒಂದು ರಬ್ಬರ್ ಹಾಕ್ಕೊತಾ ಇದ್ದೀನಿ. ಈ ಥರ ಹೇರ್ ಬೆಂಡ್ ಇರುತ್ತಲ್ಲ, ಈ ಥರ ಹಾಕ್ಕೊಂಡ್ರೆ ಈಸಿಯಾಗಿ ಹಾಕ್ಕೊಬೋದು ಫ್ರೆಂಡ್ಸ್. ಈ ಥರ ಕವರ್ ಹಾಕ್ಕೊಂಡು ಒಂದು ಮೆಹಂದಿ ಹಾಕ್ಕೊಳಕ್ಕೆ ಈಸಿ ಆಗುತ್ತೆ ನಮಗೆ, ಯಾವುದೇ ರೀತಿ ಬ್ರಷೆಲ್ಲ ಏನು ಬೇಕಾಗಿರಲ್ಲ.
ಇದನ್ನ ಹಾಕ್ಕೊಂಡಲ್ಲ ಕಣ್ಣು ನಿಜವಾಗ್ಲೂ ಎಷ್ಟು ತಂಪಾಗಿತ್ತು ಗೊತ್ತಾ ಫ್ರೆಂಡ್ಸ್, ತುಂಬ ತಂಪಾಗಿರುತ್ತೆ. ನಮಗೆ ಹೀಟಾಗಿರೋರಿಗೂ ಸಹ ಇದು ಒಳ್ಳೆ ತಂಪಾಗಿರುತ್ತೆ. ಇದನ್ನು ಯೂಸ್ ಮಾಡೋದ್ರಿಂದ ನಮಗೆ ಏನಂದರೆ ಮೆಹಂದಿ ಎಲೆ ಸಿಗೋದಿಲ್ಲ ಫ್ರೆಂಡ್ಸ್, ಮೆಹಂದಿ ಎಲೆ ಅದು ಸಿಕ್ಕಿದ್ರೆ ಇನ್ನೂ ಒಳ್ಳೆಯದೇ. ವಾರಕ್ಕೆ ಒಂದು ಸರಿ ಹಾಕ್ಕೊಂಡ್ರೆ ಸಾಕು ಫ್ರೆಂಡ್ಸ್, ನಮಗೆ ಕಣ್ಣು ಉರಿ ಎಲ್ಲ ಹೋಗ್ಬಿಡುತ್ತೆ. ಓವರ್ ಹೀಟಾಗಿದ್ದರೂ ಅಷ್ಟೇ ಇದು ಈ ಮೆಹಂದಿ ಈ ಥರ ಹಾಕೊಳ್ಳೋದ್ರಿಂದ ನಮಗೆ ನಿಜವಾಗ್ಲೂ ಕಣ್ಣು ಸ್ವಲ್ಪ ತಂಪಾಗಿರುತ್ತೆ, ನಮ್ಮ ಬಾಡಿಲಿ ಇರುವಂಥ ಹೀಟೆಲ್ಲ ಎಳ್ದಾಕ್ಬಿಡುತ್ತೆ. ವಾರಕ್ಕೆ ಒಂದು ಸರಿನಾದರೂ ಈ ಥರ ಹಾಕಲೇಬೇಕು. ಟೀ ಪುಡಿನೂ ಅಷ್ಟೇ, ನಮಗೆ ಹೇರ್ ಫಾಲ್ ಆಗುತ್ತಲ್ಲ ಅದೆಲ್ಲ ಕಂಟ್ರೋಲ್ ಮಾಡುತ್ತೆ. ನೋಡಿ ಇವಾಗೆಲ್ಲ ಮೆಹಂದಿ ಎಲ್ಲ ಹಾಕಿದ್ದಾಯಿತು. ಇದೆಲ್ಲ ಹಾಕ್ಕೊಂಡು ಆದಮೇಲೆ ನಾನು ಅಡುಗೆ ಎಲ್ಲ ಮಾಡಿಕೊಂಡು ಲಾಸ್ಟಲ್ಲಿ ಸ್ನಾನ ಮಾಡ್ಕೊಳ್ಳೋಣ ಅಂತ ನಾನು ಆವಾಗಲೇ ತೆಗ್ದಿಡಬೇಕಾಗಿತ್ತು ವಾಲೆಗಳು ತೆಗ್ದಿಟ್ಬಿಟ್ಟು ಹಾಕ್ಕೊಬೇಕಾಗಿತ್ತು, ಮರ್ತೋಗ್ಬಿಟ್ಟಿದ್ದೆ. ಇವಾಗ ಅದಕ್ಕೆ ತೆಗ್ದಿಡ್ತಾಯಿದ್ದೀನಿ. ತೆಗ್ದಿಟ್ಬಿಟ್ಟು ಆಮೇಲೆ ಸ್ನಾನ ಎಲ್ಲ ಮಾಡಿ ಆದಮೇಲೆ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ತೆಗ್ದಿಡ್ತಾಯಿದ್ದೀನಿ. ನೋಡಿ ಯಾವ ಥರ ಕಾಣಿಸ್ತಾ ಇದ್ದೀನಿ, ಯಾರೂ ನಗಬೇಡ್ರಿ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ. ಮೋ ನೋಡಿ ಏನು ಕಿವಿನಲ್ಲಿ ಮೂಗಲ್ಲಿ ಈ ಕತ್ತಲ್ಲಿ ಏನೂ ಇಲ್ಲಾಂದರೆ ಇದೇ ಥರನೇ ಅಲ್ವಾ ಕಾಣಿಸೋದು. ಇನ್ನು ಮೆಹಂದಿ ಹಾಕ್ಕೊಂಡೆ. ಇನ್ನು ಅಡುಗೆ ಮನೇಲಿ ನೋಡಿ ಬೆಳಗ್ಗೆ ನಾನು ಟಿಫನ್ ಮಾಡಿಟ್ಟಿದ್ನಲ್ಲ ಎಲ್ಲ ಹಾಗೆ ಬಿಟ್ಟಿದ್ದೀನಿ, ಯಾವ ಥರ ಹರಡಿಕೊಂಡಿದ್ದೀನಿ ಅಡುಗೆ ಮನೇಲಿ ಅಂತ. ಇವಾಗೆಲ್ಲ ಇದನ್ನ ಕ್ಲೀನ್ ಮಾಡಬೇಕು, ಪಾತ್ರೆ ಎಲ್ಲ ತೊಳಿಬೇಕು, ಪಾತ್ರೆ ಜೋಡಿಸ್ಬೇಕು, ಇದೆಲ್ಲ ಇವಾಗ ಮಾಡ್ಕೊತೀನಿ. ಇದು ಇಷ್ಟೆಲ್ಲ ಮಾಡ್ಕೊತೀನಿ. ಇಷ್ಟೆಲ್ಲ ಮಾಡ್ಕೊಳೋಷ್ಟರಲ್ಲಿ ಅಲ್ಲಿ ನಮ್ಮ ಯಜಮಾನ್ರು ಏನು ಮಾಡ್ತಾಯಿದ್ದಾರೆ ಅಂತ ನೋಡ್ಕೊಂಬನ್ನಿ. ಅವರು ಸಹ ಅಲ್ಲೆಲ್ಲ ಕೆಲಸ ಮಾಡ್ತಾಯಿದ್ದಾರೆ, ನೋಡೋಣ ಬನ್ನಿ ಅವರು ಏನು ಮಾಡ್ತಾಯಿದ್ದಾರೆ ಅಂತ. ಏನು ಮಾಡ್ತಾಯಿದ್ಯಾ? ಅವರು ಇಲ್ಲಿ ಗಿಡಗಳಿಗೆಲ್ಲ ಗಿಡ ಇಡಬೇಕಲ್ಲ ಫ್ರೆಂಡ್ಸ್, ಅದಕ್ಕೆಲ್ಲ ನೀರೆಲ್ಲ ಬೇಕಲ್ಲ, ಅದಕ್ಕೆಲ್ಲ ಪೈಪ್ ಹಾಕ್ತಾಯಿದ್ದಾರೆ. ಒಂದೊಂದು ಲೈನಿಗೆ ಒಂದೊಂದು ಲೈನು ಒಂದೊಂದು ಬೆಳೆ ಇಕ್ಕಬೇಕು ಅಂತ ಅವ್ರಿಗೆ ಆಸೆ. ಒಂದು ಮೆಣಸಿನ ಗಿಡ ಅಂತೆ, ಮತ್ತು ಏನೇನೋ ಗಿಡ ಹೇಳಿದ್ರು, ನೆನಪಿಲ್ಲ ನನಗೆ. ನೋಡಿ ಎಷ್ಟು ಬಿಸಿಲಿದೆ ಫ್ರೆಂಡ್ಸ್, ಗಾಳಿನೂ ಸಹ ಅಷ್ಟೇ ಇದೆ. ಆದರೆ ನೀರು ತುಂಬ
ಪ್ರಾಬ್ಲಮ್ಮು. ಬೇಸಿಗೆ ಕಾಲ ಬಂದರೆ ನೀರೇ ಜಾಸ್ತಿ ಬರೋದಿಲ್ಲ. ನಾನೇನು ಮಾಡ್ತೀನಿ ಅಂದರೆ, ಫಿಲ್ಟ್ರ್ ಇರುತ್ತಲ್ಲ ಫ್ರೆಂಡ್ಸ್ ನಮ್ಮ ಮನೇಲಿ, ಆ ಫಿಲ್ಟ್ರಲ್ಲಿ ಬರೋ ವೇಸ್ಟ್ ನೀರು ಅದನ್ನ ಚೆಲ್ಲಲ್ಲ, ಒಂದು ಡ್ರಮ್ಮಲ್ಲಿ ಎಲ್ಲ ಹಿಡ್ದಿಟ್ಕೊತೀನಿ. ಹಿಡ್ದಿಟ್ಕೊಂಡು ಅದು ಆ ಡ್ರಮ್ಮು ತುಂಬಿದ ಮೇಲೆ ನಾನು ತೊಗೊಂಬಂದು ಯಾವುದಾದ್ರೂ ಗಿಡಕ್ಕಾದರೂ ಹಾಕ್ತೀನಿ. ಇವಾಗ ಬೇಸಿಗೆ ಕಾಲ ಅಲ್ಲ, ಯಾವ ಎಲ್ಲಿನೂ ಅಷ್ಟೇ ಎಲ್ಲ ಕಡೆಯೂ ನೀರು ಪ್ರಾಬ್ಲಮ್ ಆಗಿರುತ್ತೆ. ಆಗಿರಬೇಕಾದ್ರೆ ಸುಮ್ಮನೆ ಅದು ವೇಸ್ಟಾಗಿ ಹೋಗ್ತಾ ಇರುತ್ತೆ ಸಿಂಕಲ್ಲಿ. ಅದಕ್ಕೆ ನಾನೇನು ಮಾಡ್ತೀನಿ, ವೇಸ್ಟ್ ಮಾಡೋದಿಲ್ಲ. ಈ ಥರ ತೊಗೊಂಬಂದು ಗಿಡಗಳಿಗೆಲ್ಲ ಹಾಕ್ಕೊತೀನಿ. ಇಲ್ಲಿ ಗೊಬ್ಬರ ನೋಡ್ಬೋದು, ನಮ್ಮ ಯಜಮಾನ್ರು ಈ ಹಸುಗಳು ಹೊಡ್ಕೊಂಡೋಗಿ ಮೇಯಿಸ್ತಾರಲ್ಲ ಫ್ರೆಂಡ್ಸ್, ಈ ಏನದು ಈ ಗುಡ್ಡಗಳ ಹತ್ರ ಎಲ್ಲ ಮೇಯ್ಸೋಕ್ಕೆ ಹೊಡ್ಕೊಂಡು ಹೋಗ್ತಾರಲ್ವ ದನ ಕರುಗಳನ್ನೆಲ್ಲ, ಅಲ್ಲಿ ಇಕ್ಕಿರೋಂಥ ಸಗಣಿಗಳೆಲ್ಲ ಅಲ್ಲಿ ಸಿಕ್ಕಿದೆ. ಅಲ್ಲಿ ತುಂಬ ಗೊಬ್ಬರ ಸಿಗುತ್ತಲ್ಲ ಫ್ರೆಂಡ್ಸ್, ತೊಗೊಂಬಂದು ಈ ಥರ ಹಾಕ್ಕೊಂಡಿದ್ದಾರೆ. ಅದು ಒಳ್ಳೆಯದೇ ಅಲ್ವಾ, ಇನ್ನೂ ಬೆಳೆ ಎಲ್ಲ ಚೆನ್ನಾಗಾಗುತ್ತೆ ಅಂತ. ನೋಡಿ, ಒಂದು ಲೈನು ಟೊಮೊಟೊ ಗಿಡ ಇಟ್ಟಿದ್ದಾರೆ, ಇನ್ನೂ ಒಂದು ಲೈನು ಹಸಿಮೆಣ್ಸಿನ್ಕಾಯಿ ಗಿಡ ಹಾಕಿದ್ದಾರೆ. ಈ ಕಡೆ ಬಂದು ಇದು ಖಾರಮಣಿ ಫ್ರೆಂಡ್ಸ್, ಖಾರಮಣಿ ಹಾಕಿದ್ದಾರೆ. ಕನಕಾಂಬ್ರ ಗಿಡ ಇನ್ನು ಮುಂದೆ ಕನಕಾಂಬ್ರ ಹೂವೆಲ್ಲ ಜಾಸ್ತಿ ಸಿಗುತ್ತೆ, ಬಿಸಿಲು ಕಾಲದಲ್ಲಿ ಇದು ಜಾಸ್ತಿ ಆಗುತ್ತೆ ಕನಕಾಂಬ್ರ ಹೂವು. ನಮ್ಮ ನಮ್ಮ ಯಜಮಾನರು ಸಹ ತಲೆಗೆ ಮೆಹಂದಿ ಹಾಕ್ಕೊಂಡಿದ್ದಾರೆ ಫ್ರೆಂಡ್ಸ್. ಅವರಿಗೆ ನಾನೇ ಹಾಕಿದೆ, ಪಾಪ ಬಿಸಿಲಲ್ಲಿ ಕೆಲಸ ಮಾಡ್ತಾ ಇರ್ತಾರಲ್ವ, ಅದಕ್ಕೆ ಅವರು ಸ್ವಲ್ಪ ತಣ್ಣಗಿರಲಿ ಅಂದ್ಬಿಟ್ಟು ಹಾಕಿದ್ದೀನಿ. ನೋಡಿ, ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳೆದು ಇವಾಗೆಲ್ಲ ಗ್ಯಾಸ್ ಕಟ್ಟೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಅಡುಗೆ ಮಾಡಬೇಕು, ಚಿಕನ್ ಸಾಂಬಾರು ಮಾಡಿ ಮುದ್ದೆ ಮಾಡಬೇಕು. ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ ನಾನು ಹೆಂಗಿದ್ದೀನಿ, ಯಾವ ಥರದಲ್ಲಿದ್ದೀನಿ ಅಂತ. ಇವಾಗ ನಾನು ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ಪೈಸಿ ಐಟಮೆಲ್ಲ ಹಾಕ್ಕೊಂಡಿದ್ದೀನಿ. ಮಾಮೂಲಿ ಚಕ್ಕೆ ಲವಂಗ ಅದು ಬೇಕಲ್ವ, ಮಸಾಲೆಗೆ ಏನೇನು ಬೇಕೋ ಅದೆಲ್ಲ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಈರುಳ್ಳಿ, ಒಂದು ನಾಲ್ಕರಿಂದ ಐದು ಒಣಗಿರೋ ಮೆಣಸಿನ್ಕಾಯಿ. ನಾನು ಖಾರದ ಪುಡಿ ಹಾಕೋದಿಲ್ಲ, ಒಣಗಿರೋ ಮೆಣಸಿನ್ಕಾಯಿನೇ ಹಾಕೋದು. ಮತ್ತು ಒಂದೇ ಒಂದು ಟೊಮೊಟೊನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಫ್ರೈ ಮಾಡಿಕೊಂಡು ಸ್ವಲ್ಪ ಅರಿಶಿನ ಮತ್ತು ಧನಿಯಾ ಪುಡಿ ಹಾಕ್ಕೊತಾ ಇದ್ದೀನಿ. ಧನಿಯಾ ಪುಡಿ ನಾನು ಇಷ್ಟು ಯಾವಾಗಲೂ ಹಾಕೋದಿಲ್ಲ, ಇದು ಅಂಗಡಿಯಿಂದ ತಂದಿರೋ ಧನಿಯಾ ಪುಡಿ ಆಗಿರೋದ್ರಿಂದ ಒಂದು ಮೂರು ಸ್ಪೂನ್ ಧನಿಯಾ ಪುಡಿ ಹಾಕ್ಕೊಂಡಿದ್ದೀನಿ. ನಾನು ಮನೆಯಲ್ಲೇ ಧನಿಯಾ ಪುಡಿ ಮಾಡಿಕೊಂಡ್ರೆ ಇಷ್ಟು ಧನಿಯಾ ಪುಡಿ ಹಾಕೋದಿಲ್ಲ ಫ್ರೆಂಡ್ಸ್. ಯಾಕೆಂದರೆ ನಾನು ಮನೆಯಲ್ಲಿ ಮಾಡಿಕೊಂಡ್ರೆ ಎಲ್ಲ ಪ್ರತಿಯೊಂದೂ ಅದರಲ್ಲೇ ಹಾಕಿರ್ತೀನಲ್ಲ, ಅದು ಸ್ವಲ್ಪ ಹಾಕಿದ್ರೂ ಅಷ್ಟೇ ತುಂಬ ಚೆನ್ನಾಗಾಗುತ್ತೆ ಸಾಂಬಾರು.
ಈಗ ನಾನು ಅದನ್ನೆಲ್ಲ ಫ್ರೈ ಮಸಾಲೆ ಎಲ್ಲ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಇಷ್ಟೇ ಇಷ್ಟೇ ಕೊಬ್ಬರಿ, ಒಂದು ಸ್ಪೂನಷ್ಟು ಕೊಬ್ಬರಿನ ಫ್ರೈ ಮಾಡಿಕೊಂಡು ಇವಾಗ ಅದೇ ಮಸಾಲೆಗೆ ಹಾಕ್ಕೊಂಡು ಇವಾಗ ಅದನ್ನ ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಆಮೇಲೆ ಅದನ್ನ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ರುಬ್ಕೊಂಡ್ಬಿಟ್ರೆ ಮಸಾಲೆ ರೆಡಿ ಆಗುತ್ತೆ. ಈಗ ಒಂದು ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದೇ ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದು ಫ್ರೈ ಮಾಡಿದಾದಮೇಲೆ ಸ್ವಲ್ಪ ಒಂದು ಅರ್ಧ ಟೊಮೊಟೊ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಒಂದು ಕೆ ಜಿ ಚಿಕನ್ ಇದು ಇದು ದೊಡ್ಡ ಬಾಯ್ಲರ್ ಚಿಕನ್ನು ಫ್ರೆಂಡ್ಸ್, ದೊಡ್ಡ ಬಾಯ್ಲರ್ ಕೋಳಿ ಅಂತಾರಲ್ವ ಅದೇನೇ. ಈ ಕೋಳಿ ತೊಗೊಂಬಂದರೆ ಸಾಂಬಾರುಗಳಿಗೆ ಮತ್ತು ಬಿರಿಯಾನಿಗೆ ತುಂಬ ಚೆನ್ನಾಗಿರುತ್ತೆ. ಸೇಮ್ ನಾಟಿ ಕೋಳಿ ತಿಂದಂಗೆ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನಾನು ಮಸಾಲೆ ಕಲಸ್ದಿಕ್ಕೆ ಮುಂಚೆನೇ ಈ ಥರ ಫ್ರೈ ಮಾಡ್ಕೊಂಬಿಡ್ತೀನಿ. ಅದರಲ್ಲಿ ಸಣ್ಣ ಸಣ್ಣ ಮೊಟ್ಟೆಗಳು ಬಂದಿತ್ತು, ಆ ಮೊಟ್ಟೆನ ತೆಗೆದು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ ಲಾಸ್ಟಲ್ಲಿ ಹಾಕೋಣ ಅಂತ. ಇವಾಗ ಮಸಾಲೆನೂ ಸಹ ರುಬ್ಕೊಂಡಿದ್ದಾಯಿತು. ನಾನು ಆಗಲೇ ತೋರಿಸ್ನಲ್ಲ ಅದೇ ಮಸಾಲೆನೇ ಸೇಮು. ಅದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇವಾಗ ಮಸಾಲೆ ಎಲ್ಲ ನಮ್ಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಸಾಲೆ ಎಲ್ಲ ಕಲಿಸ್ಕೊಳ್ಳೋಣ. ನಮಗೆ ಉಪ್ಪು ಅಷ್ಟೇ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಾಡಿದ್ರೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ನನಗೆ ಜಾಸ್ತಿ ಕೊಬ್ಬರಿ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ, ಅದರಲ್ಲೂ ನಮ್ಮ ಕಡೆ ಯಾರೂ ತಿನ್ನೋದೇ ಇಲ್ಲ ಫ್ರೆಂಡ್ಸ್ ಕೊಬ್ಬರಿ ಜಾಸ್ತಿ ಹಾಕಿದ್ರೆ. ಈ ಥರ ನಾನಾದರೂ ಇಷ್ಟ ಹಾಕಿದ್ದೀನಿ, ಇನ್ನು ಕೆಲವರು ನಮ್ಮ ಕಡೆ ಯಾರೂ ಕೊಬ್ಬರಿನೇ ಹಾಕೋದಿಲ್ಲ, ಕೊಬ್ಬರಿ ಹಾಕದಿರೇ ಚಿಕನ್ ಸಾಂಬಾರು ಮಾಡ್ತಾರೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಲಾ ಮೊಟ್ಟೆ ಎತ್ತಿಟ್ಕೊಂಡಿದ್ನಲ್ಲ ಫ್ರೆಂಡ್ಸ್, ಆ ಮೊಟ್ಟೆನೂ ಸಹ ಲಾಸ್ಟಲ್ಲಿ ಹಾಕಿಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿಬಿಟ್ಟು ಇವಾಗ ಒಂದು ಐದರಿಂದ ಆರು ವಿಜಿಲು ಕುಗ್ಸ್ಕೊಳ್ತೀನಿ. ಕುಗ್ಸ್ಕೊಂಡಿದ್ದಾದಮೇಲೆ ನಾನು ತಿರ್ಗಾ ಮುಂದೆ ಯಾವುದೇ ರೀತಿ ವಿಡಿಯೋಸ್ ಏನು ಮಾಡೋಕ್ಕೋಗಿಲ್ಲ, ಯಾಕಂದರೆ ವಿಡಿಯೋ ತುಂಬ ಲೆಂತ್ ಆಗುತ್ತೆ ಅಂತಂದ್ಬಿಟ್ಟು ಇಷ್ಟಕ್ಕೆ ಎಂಡ್ ಮಾಡ್ತಾಯಿದ್ದೀನಿ. ನೋಡ್ಬೋದು ಮುದ್ದೆ ಸಾಂಬಾರು, ಸೌತೆಕಾಯಿ. ಓಕೆ ಫ್ರೆಂಡ್ಸ್, ಬಾಯ್, ಮತ್ತೊಂದು ವಿಡಿಯೋನಲ್ಲಿ ಸಿಗ್ತೀನಿ.